Hi hello, welcome backs to Nethra Vlogs Kannada. ಇವತ್ತಿನ ವಿಡಿಯೋದಲ್ಲಿ ನಾನು ಶನಿವಾರ ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಟೆನ್ ಓ ಕ್ಲಾಕಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ನನ್ನ ಮಗಂಗೆಲ್ಲ ಟಿಫನ್ ಎಲ್ಲ ಮಾಡಿ, ನಮ್ಮ ಹಸ್ಬೆಂಡು ಕೂಡ ಕೆಲಸಕ್ಕೆಲ್ಲ ಕಳಿಸಿ, ಅದಾದಮೇಲೆ ಈ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ವಾರ ಇರೋದ್ರಿಂದ ಮನೆಯೆಲ್ಲ ಕ್ಲೀನಾಗೆಲ್ಲ ಗುಡಿಸಿ ಒರೆಸಿಟ್ಕೊಂಡಿದ್ದೀನಿ. ನನ್ನ ಮಗಳಿಗೆ ಇವತ್ತು ಅಂಗನವಾಡಿನೂ ಕೂಡ ಕಳಿಸಿಲ್ಲ. ಬನ್ನಿ, ಏನು ಮಾಡ್ತಿದ್ದಾಳೆ ಅಂತ ತೋರಿಸ್ತೀನಿ. ಹಾಗೆಯೇ ಬಟ್ಟೆನೆಲ್ಲ ವಾಶ್ ಮಾಡ್ಕೊಂಡಿದ್ದಾದಮೇಲೆ ಮನೆ ಮೇಲೆ ಆರ ಹಾಕೋದಕ್ಕೆ ಅಂತ ಬಂದಿದ್ದೀನಿ. ನಮ್ಮ ಮನೆಯಲ್ಲಿ ವಾಷಿಂಗ್ ಮಿಷಿನ್ ಏನೂ ಇಲ್ಲ, ನಾನೇ ಕೈಯಲ್ಲಿ ವಾಶ್ ಮಾಡಿ ನಾನು ಬಟ್ಟೆನ ಆರಾಕ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಯಾಕೆ ವಾಷಿಂಗ್ ಮಿಷಿನ್ ಇಲ್ಲ ಅಂದರೆ, ಈಗಿನ ಕಾಲದಲ್ಲಂತೂ ಈ ಪ್ರತಿಯೊಬ್ಬರ ಮನೆಯಲ್ಲೂ ವಾಷಿಂಗ್ ಮಿಷಿನ್ ಇದ್ದೇ ಇರುತ್ತೆ. ಬಟ್ ವಾಷಿಂಗ್ ಮಿಷಿನ್ ಇದ್ದರೆ ಏನು ಗೊತ್ತಾ, ನಾವು ಕೈಯಲ್ಲಿ ಸ್ವಲ್ಪ ವಾಶ್ ಮಾಡಲೇಬೇಕು. ಹಾಗಾಗಿ ನಾನು ಸುಮ್ಮನೆ ಯಾಕೆ ವಾಷಿಂಗ್ ಮಿಷಿನು ಇಟ್ಕೊಂಡು ಕೈಯಲ್ಲಿ ವಾಶ್ ಮಾಡಬೇಕಾಗುತ್ತೆ ಅಂದ್ಬಿಟ್ಟು ನಾನೇ ತರಿಸ್ಕೊಂಡಿಲ್ಲ. ಹಾಗಾಗಿ ನಾನೇ ಕೈಯಲ್ಲೆಲ್ಲ ವಾಶ್ ಮಾಡಿ ಬಟ್ಟೆನ ಆರಾಕೊಳ್ತೀನಿ. ನನ್ನ ಮಗಳು ಕೂಡ ಒಂದೊಂದೇ ಬಟ್ಟೆನೇ ಎತ್ಕೊಡ್ತಿದ್ದಾಳೆ ನೋಡಿ. ಎಲ್ಲ ಆರಾಕಿದಾದ್ಮೇಲೆ ಬಟ್ಟೆಗಳನ್ನ ಒಂದೊಂದೇ ಕ್ಲಿಪ್ನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಗಾಳಿ ಇರೋದ್ರಿಂದ ಸ್ವಲ್ಪ ಬಟ್ಟೆ ಎಲ್ಲ ಬೀಳ್ತಾ ಇರುತ್ತೆ. ಇವಾಗ ಚಳಿನೂ ಕೂಡ ಅಲ್ವಾ, ಹಾಗಾಗಿ ಬಿಸಿಲು ಕೂಡ ಇರೋದಿಲ್ಲ. ಹಾಗಾಗಿ ಟೂ ಆರ್ ತ್ರೀ ಡೇಸ್ ಬೇಕಾಗುತ್ತೆ ಇವಾಗ ಬಟ್ಟೆ ಎಲ್ಲ ಒಣಗೋದಕ್ಕೆ. ನೋಡಿ, ಇಲ್ಲಿ ಅಂಗನವಾಡಿ ಕಾಣಿಸ್ತಿದೆಯಲ್ಲ, ನನ್ನ ಮಗಳಂತೂ ನೋಡ್ತಾ ಇರ್ತಾಳೆ ಬಾಗಿಲು ಓಪನ್ ಆಗಿದೆಯಾ ಇಲ್ವಾ ಅಂತ. ಹಾಗೆಯೇ ಇವತ್ತೊಂದು ಕೆಲಸ ಕಡಿಮೆ ಆಗಿದೆ ಅಂದರೆ ಗಿಡಗಳಿಗೆ ನೀರು ಹಾಕೋಂಗಿಲ್ಲ. ನೋಡಿ, ಬಿಸಿಲು ಇಲ್ದಲೇ ಇರೋ ಕಾರಣದಿಂದಾಗಿ ಗಿಡಗಳು ಮಣ್ಣು ಕೂಡ ಯಾವುದೇ ರೀತಿಯಾಗಿ ಒಣಗ್ತಾ ಇಲ್ಲ. ಹಾಗಾಗಿ ತೇವಾಂಶ ಎಲ್ಲ ಹಾಗೆ ಇದೆಯಲ್ಲ, ಹಾಗಾಗಿ ನೀರು ಕೂಡ ಇವತ್ತು ಹಾಕ್ತಿಲ್ಲ. ಹಾಗೆ ನಾನು ಹಾಗೆಯೇ ಕಿತ್ತಳೆ ಹಣ್ಣಿನ ಸಿಪ್ಪೆನ ಒಣಗ್ಸೋದಕ್ಕೆ ಅಂತ ಇಟ್ಟಿದ್ದೆ. ನನ್ನ ಮಗಳು ನೋಡಿ ಕುತ್ಕೊಂಡು ಆಟ ಆಡ್ಕೊಂಡು ಎಲ್ಲ ಬೀಳಿಸ್ಕೊಂಡು ಆಟ ಆಡ್ತಾ ಕುಂತಿದ್ದಾಳೆ. ಇದರಿಂದ ಫೇಸ್ ಪೌಡ್ರ್ ಮಾಡೋಣ ಅಂದ್ಬಿಟ್ಟು ಎಲ್ಲ ಕ್ಲೀನಾಗೆಲ್ಲ ನಾನೆಲ್ಲ ಆರಾಕಿದ್ರೆ ಎಲ್ಲ ಮನೆ ಮೇಲೆಲ್ಲ ಇಟ್ಟಾಡ್ತಾ ಇದ್ದಾಳೆ. ಹಾಗೆಯೇ ಈರುಳ್ಳಿ ಪೈಪ್ ಇತ್ತಲ್ಲ, ಅದನ್ನು ಕೂಡ ತಿನ್ನೋಣ ಅಂದ್ಬಿಟ್ಟು ಕ್ಲೀನಾಗೆಲ್ಲ ವಾಶ್ ಮಾಡ್ತಾಯಿದ್ದೀನಿ. ಧೂಳೆಲ್ಲ ಆಗಿರುತ್ತಲ್ಲ, ಬಟ್ ಇದು ಬಲ್ತ್ಬಿಟ್ಟಿತ್ತು, ಅಷ್ಟೊಂದು ಚೆನ್ನಾಗಿರಲಿಲ್ಲ, ಬಾಯಿಗೆಲ್ಲ ನಾರು ನಾರು ಥರ ಸಿಕ್ತಿತ್ತು. ನಾನು ತಿನ್ನೋದು ನೋಡಿ ನನ್ನ ಮಗಳು ನನಗೂ ಬೇಕು ಅಂತ ಅಂದ್ಲು. ಅವಳಿಗೂ ಕೂಡ ಕಿತ್ಕೊಟ್ಟೆ. ಅವಳು ಒಂದೇ ಒಂದು ಸತಿ ಬಾಯಿಗೆ ಹಾಕಿದ ತಕ್ಷಣ ಏನೇ ಥೂ ಅಂತ ಎಲ್ಲ ಒಗೆದ್ಬಿಟ್ಲು. ಹಾಗೆ ನಮ್ಮ ಹಸ್ಬೆಂಡ್ ಶೂನು ಕೂಡ ಎಲ್ಲ ವಾಶ್ ಮಾಡಿಟ್ಟಿದ್ದೆ. ನೋಡಿ ಇಲ್ಲಿ ನನ್ನ ಮಗಳು ಏನು ಮಾಡ್ತಾ ಕುಂತಿದ್ದಾಳೆ ಅಂತ. ಇವಾಗ ಚಳಿ ವೆದರ್ ಇರೋದ್ರಿಂದ ಸರಿಯಾಗಿ ಬಿಸಿಲು ಕೂಡ ಬರ್ತಾ ಇಲ್ಲ. ಹಾಗಾಗಿ ನಾನಿವತ್ತು ಅಂಡೆ ಒಲೆಗೆ ಉರಿ ಹಾಕಿದ್ದೀನಿ ನೀರನ್ನ ಕಾಯಿಸ್ಕೊಳ್ಳೋದಕ್ಕೆ ಅಂತ. ವಾರ ಎಲ್ಲ ಮಾಡಬೇಕಾಗಿತ್ತಲ್ಲ, ಹಾಗಾಗಿ.
ಇದು ಕಡೆ ಬಂದು ಸೀಟ್ ಹಾಕಿದ್ದೀವಲ್ಲ, ಇದು ಕಡೆ ನಾವಿಲ್ಲಿ ಹಸುಗಳ್ನ ಕಟ್ಕೊಳ್ತೀವಿ. ಹಾಗೆಯೇ ನಾನು ನನ್ನ ಮಗಳು ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ರೆಡಿ ಆಗ್ತಾಯಿದ್ದೀವಿ. ನೋಡಿ ಮುಖ ಹೆಂಗೆ ಮಾಡ್ಕೊಂಡಿದ್ದಾಳೆ ಅಂತ, ಅಂಗನವಾಡಿಗೆ ಕಳಿಸ್ತೀನಿ ಅಂದ್ಬಿಟ್ಟು ಸಪ್ಪಗೆ ಇಟ್ಕೊಂಡಿದ್ದಾಳೆ ಮುಖನ. ಪೂಜೆನ ಮಾಡ್ಕೊಳ್ಳೋಣ ಅಂದರೆ ಆಗಲೇ ಟೈಮಿಂಗ್ಸು ಜಾಸ್ತಿ ಆಗಿಬಿಟ್ಟಿತ್ತು. ಹಾಗೆಯೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ದೇವ್ರ ಮನೆಯೆಲ್ಲ ಡೋರ್ನ ಓಪನ್ ಮಾಡಿದೆ. ನೋಡಿ ಯಾವ ರೀತಿ ಕುಂತಿದ್ದಾಳೆ ಅಂತ ಸಪ್ಪುಗೆ. ಅಂಗನವಾಡಿಗೆ ಕಳಿಸ್ಬಿಡ್ತೀನಿ ಅಂದ್ಬಿಟ್ಟು ಅವಳು ಆ ದಿನ ಎಲ್ಲನೂ ಯೋಚನೆ ಮಾಡ್ತಾ ಇರ್ತಾಳೆ, ಅಂಗನವಾಡಿಗೆ ಕಳಿಸ್ತಾಳೆ ನಮ್ಮಮ್ಮ ಇಲ್ಲ ಅಂತ. ಹಾಗೆ ಟಿ ವಿ ಹಾಕ್ಕೊಡೋಣ ಅಂದ್ಬಿಟ್ಟು ನಾನು ಹಂಗೆ ಕುಂಡಿಸಿದೆ. ನಾನು ಕೂಡ ತಲೆಯೆಲ್ಲ ಒಣಗಿಸ್ಕೊಳ್ಬೇಕಾಗಿತ್ತಲ್ಲ, ಬಿಸಿಲು ಕೂಡ ಸರಿಯಾಗಿ ಇವತ್ತಿರಲಿಲ್ಲ. ಹಾಗೆಯೇ ತಲೆನೆಲ್ಲ ವಾಶ್ ಮಾಡ್ಕೊಂಡಿದ್ದೆಲ್ಲ ಟವಲ್ನ ಹಾರಾಕೊಳ್ಳೋಣ ಅಂತ ಬಂದೆ. ಅವಳಿಗೆ ಯೋಚನೆ ಅಂದರೆ ಯೋಚನೆ, ಬೆಳಗ್ಗೆ ಎದ್ದರೆ ಸಾಕು ಒಂದು ಎಂಟೂವರೆ ಮೇಲಂತೂ ಫುಲ್ಲು ಡಲ್ ಆಗಿಬಿಡ್ತಾಳೆ, ಅಂಗನವಾಡಿಗೆ ಕಳಿಸ್ತಾಳೆ ನಮ್ಮಮ್ಮ ಅಂತ. ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಯಾರು ಎಲ್ಲರ ಕೈಲೂ ಹೇಳ್ತಾನೆ ಇರ್ತಾಳೆ, ನನಗೆ ಇವತ್ತು ಅಂಗನವಾಡಿ ರಜಾ, ನಾನು ಹೋಗಲ್ಲ ಅಂತ. ಹಾಗೆಯೇ ಅವಳಿಗೂ ರೆಡಿ ಮಾಡ್ಕೊಂಡಿಸಿದ್ನಲ್ಲ, ನಾನು ಕೂಡ ಮುಖಕ್ಕೆಲ್ಲ ಕ್ರೀಮ್ ಹಾಕ್ಕೊಂಡು ತಲೆನ ಬಾಚ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ನಾವೇನು ಜಾಸ್ತಿ ಮೇಕಪ್ ಏನು ಮಾಡ್ಕೊಳ್ಳೋದಿಲ್ಲ ಮನೇಲಿ, ಏನಿಲ್ಲ ಅಂದರೂ ಕ್ರೀಮು ಪೌಡ್ರ್ ಹಾಕ್ಕೊಂಡು, ಪೌಡ್ರನ್ನ ಹಾಕೊಳ್ಳೋದಕ್ಕೆ ಹೋಗಲ್ಲ. ಇವಾಗ ಚಳಿಗಾಲ ಇರೋದ್ರಿಂದ ಮುಖ ಎಲ್ಲ ಒಡಿತಿರುತ್ತೆ. Only Fair and Lovely cream ಹಚ್ಕೊಳ್ತೀನಿ, ಬಾಡಿ ಲೋಷನ್ನ ಹಚ್ಕೊಂಡು. ನಮ್ಮ ಡೈಲಿ ರುಟೀನ್ ಆಗಿಬಿಟ್ಟಿದೆ ಇದು ಬಾಡಿ ಲೋಷನ್ ಹಚ್ಕೊಳ್ಳೋದು. ಈ ಚಳಿಗಾಲದಲ್ಲಿ ಎಷ್ಟೇ ಕ್ರೀಮ್ ಹಚ್ಕೊಂಡ್ರೂ ನಮ್ಮ ಕೈಯೆಲ್ಲ ಸ್ವಲ್ಪ ಒಡೆದಿರೋ ಥರ ಕಾಣಿಸ್ತಿರುತ್ತೆ. ಹಾಗೆಯೇ ನನ್ನ ಮಗಳು ಫುಲ್ಲು ಡಲ್ ಆಗಿದ್ಲಲ್ಲ ಅಂದ್ಬಿಟ್ಟು ಟಿ ವಿ ಆನ್ ಮಾಡಿಕೊಟ್ಟು ಚಿಂಟು ಟಿ ವಿನ ಏನಾದ್ರೂ ಹಾಕ್ಕೊಡೋಣ ಅಂದ್ಬಿಟ್ಟು ಟಿ ವಿನ ಆನ್ ಮಾಡಿ ಇಟ್ಟಿದ್ದೀನಿ. ಅವಳು ಕೂಡ ಸೋಫಾ ಮೇಲೆ ಕೂತ್ಕೊಂಡು ಹಾಗೆಯೇ ಮಲಿಕೊಂಡ್ಬಿಟ್ಟಿದ್ಲು. ಅವಳಿಗೆ ಸ್ವಲ್ಪ ಟಿ ವಿಯೆಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಅವಳಿಗೆ ಏನಿದ್ರು ಆಟ ಆಡೋದಕ್ಕಷ್ಟೇ. ಬಟ್ ಅವಳು ಯಾರನ್ನ ಪರಿಚಯ ಇದ್ದರೆ ಮಾತ್ರ ಆಟ ಆಡ್ಕೊಂಡಿರ್ತಾಳೆ ಅಷ್ಟೇ. ನೋಡಿ ಸೋಫಾ ಮೇಲೆ ಮಲಿಕೊಂಡ್ಬಿಟ್ಟಿದ್ದಾಳೆ. ನಾನು ಮಲಗೋದು ಇಲ್ಲ ಅಂತಿದ್ಲು. ಹಾಗೆಯೇ ಸೋಫಾ ಮೇಲೆ ಕುಂಡಿಸ್ಕೊಂಡು ಹಾಗೆ ಮಾತಾಡಿಸ್ಕೊಂಡಿದ್ದೆ. ಗೊಂಬೆ ಟಿ ವಿ ಹಾಕ್ಕೊಟ್ಟಿದ್ದೆ, ಹಾಗೆ ನೋಡ್ಕೊಂಡು ಕುಂತಿದ್ಲು. ಸ್ವಲ್ಪ ಹೊತ್ತಾದ್ಮೇಲೆ ಹಂಗೇನೆ ನಾನು ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅನ್ನೋಷ್ಟೊತ್ತಿಗೆ ಅವಳು ಕೂಡ ಮಲ್ಕೊಂಡ್ಬಿಟ್ಟಿದ್ಲು. ಆಗಲೇ ಮಧ್ಯಾಹ್ನ ಆಗ್ಬಿಟ್ಟಿತ್ತಲ್ಲ, ಇನ್ನೇನು ಪೂಜೆ ಅಂತೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹಾಗೆಯೇ ನಾನು ನನ್ನ ಮಗ್ಳಿಗೆ ಟಿ ವಿ ಹಾಕ್ಕೊಟ್ಟು ದೇವ್ರ ಮನೆಯನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಹಂಗೆ ಟಿ ವಿ ನೋಡ್ಕೊಂಡು ಮಲಗ್ಬಿಟ್ಟಿದ್ದಾಳೆ. ಮಕ್ಕಳು ಮಲಗಿದಾಗ ಎಷ್ಟೊಂದು ಮುದ್ದಾಗಿ ಕಾಣಿಸ್ತಿರ್ತಾರೆ ಅಲ್ವಾ? ನೋಡಿ ಎಷ್ಟೊಂದು ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ ಅಂತ, ಕಾಲು ನೋಡಿ ಯಾವ ರೀತಿ ಮಲಗಿದ್ದಾಳೆ ಅಂತ ಹಾಕ್ಕೊಂಡು. ಫೈನಲಿ ನಾನು ಕೂಡ ದೇವ್ರ ಮನೆಯೆಲ್ಲ ಕ್ಲೀನಾಗೆಲ್ಲ ರೆಡಿ ಮಾಡ್ಕೊಂಡು ಒಣಗಿರುವಂತಹ ಹೂವನ್ನೆಲ್ಲ ತೆಗ್ದು ಫ್ರೆಶ್ ಆಗಿರುವಂಥ ಹೂವನ್ನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ ಟೈಮ್ ಆಗಲೇ ಎಷ್ಟು ಗಂಟೆ ಆಗಿದೆ ಅಂತ, ಆಗಲೇ ಎರಡೂವರೆ ಆಯ್ತಾ ಬಂತು. ನನ್ನ ಮಗನ ಬೇರೆ ಕರ್ಕೊಂಡು ಬರೋದಕ್ಕೆ ಹೋಗ್ಬೇಕಲ್ಲ, ಮೂರು ಗಂಟೆಗೆ ಇನ್ನೇನು ಮಲಿಕೊಳ್ಳೋದು ಅಂದ್ಬಿಟ್ಟು. ಹಾಗೆಯೇ ಮನೇಲಿ ಸ್ವಲ್ಪ ಸಪೋಟ ಹಣ್ಣು ಇತ್ತು ಅಂದ್ಬಿಟ್ಟು ಕುತ್ಕೊಂಡು ತಿಂತಾ ಇದ್ದೀನಿ. ನನ್ನ ಮಗಳು ಅಲ್ಲೇ ಮಲಿಕೊಂಡಿದ್ಲು. ಸ್ವಲ್ಪ ಹೊತ್ತಾದಮೇಲೆ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಇನ್ನೊಂದು ಅರ್ಧ ಗಂಟೆ ಇತ್ತಲ್ಲ, ಮೂರು ಗಂಟೆಗೆ ನನ್ನ ಮಗುನ ಕರ್ಕೊಂಡು ಬರೋದಕ್ಕೆ ಅಂತ ನಾನು ಹೋಗ್ತೀನಿ.
ಹಾಗೆ ನಾನು ಕೂಡ ರೆಡಿ ಆದೆ, ನನ್ನ ಮಗುನ ಕರ್ಕೊಂಡು ಬರೋಣ ಅಂದ್ಬಿಟ್ಟು. ಮನೇಲಿ ಮೂರು ಗಂಟೆಗೆ ಬಿಟ್ಟರೆ ಒಂದು ಮೂರು ಕಾಲಿಗೆಲ್ಲ ರೀಚ್ ಆಗ್ತೀನಿ ಸ್ಕೂಲ್ ಹತ್ರ. ನನ್ನ ಮಗಳು ಕೂಡ ಎದ್ಲು, ಹಾಗೆಯೇ ಅವಳನ್ನೂ ಕೂಡ ಕರ್ಕೊಂಡು ಹೋದೆ. ಸ್ಕೂಲ್ ಹತ್ರ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡಿರ್ತೀನಿ, ಬಟ್ ಮರ್ತೇ ಹೋಗಿರ್ತೀನಿ. ಹಾಗೆ ನಾನು ನನ್ನ ಮಗಳು ನನ್ನ ಮಗನ್ನ ಕರ್ಕೊಂಡು ಸ್ಕೂಲ್ ಹತ್ರ ಬಂದು, ಹಾಗೆಯೇ ಅವಳಿಗೂ ಕೂಡ ಎಲ್ಲ ಊಟ ಎಲ್ಲ ಮಾಡಿಸ್ಬೇಕಲ್ಲ, ಊಟನೆಲ್ಲ ಮಾಡಿಸಿ ಹಾಗೆ ನಾನು ಕೂಡ ಎಲ್ಲ ಊಟ ಎಲ್ಲ ಮಾಡ್ಕೊಂಡ್ವಿ. ಹಾಗೆ ನನ್ನ ಮಗನೂ ಕೂಡ ಸ್ವಲ್ಪ ಹೊತ್ತು ಟಿ ವಿ ನೋಡ್ಕೊಂಡು ಕುಂತಿದ್ದ. ಹಾಗೆಯೇ ಮತ್ತೆ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ದೀಪ ಹಚ್ಚಬೇಕಾಗಿತ್ತಲ್ಲ, ಹಾಗೆಯೇ ದೀಪನೆಲ್ಲ ಹಚ್ಚಿ ಪೂಜೆ ಮಾಡೋಣ ಅಂತ ಕುಂತಿದ್ದೀನಿ. ನಾನು ನನ್ನ ಮಗಳಿಬ್ರು ಕೂಡ ಪೂಜೆನೆಲ್ಲ ಮಾಡಿದ್ವಿ. ಡೈಲಿ ನಾನು ಪೂಜೆನೆಲ್ಲ ಮಾಡಾದಮೇಲೆ ಸಾಂಬ್ರಾಣಿ ಹೊಗೆನೆಲ್ಲ ಸಾಂಬ್ರಾಣಿ ಬತ್ತಿ ಬರುತ್ತಲ್ಲ, ಅದನ್ನು ತಗೊಂಡು ಮನೆಗೆಲ್ಲ ಸಾಂಬ್ರಾಣಿನ ಹಾಕೋದ್ರಿಂದ ಮನೆಯಲ್ಲಿ ತುಂಬಾ ಪಾಸಿಟಿವ್ ಎನರ್ಜಿನ ನಾವು ಕಾಣ್ಬೋದು.
ಹಾಕ್ತೀನಿ.
ಮನೆಯಲ್ಲಿ ಏನೋ ಒಂಥರ ಪಾಸಿಟಿವ್ ಎನರ್ಜಿ ತುಂಬಿರುತ್ತೆ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಆಗಿದೆ ಅಂತ. ಇವತ್ತು ಪೂಜೆ ಮಾಡಿದ್ರೆ ಏನೋ ಒಂಥರ ಮನಸ್ಸಲ್ಲಿ ನೆಮ್ಮದಿ ಕಾಣ್ಬೋದು. ಹಾಗೆಯೇ ನೈಟ್ ಊಟಕ್ಕೆ ಅಂದ್ಬಿಟ್ಟು ನಾನು ಇವತ್ತು ನಮ್ಮ ಮನೆಯಲ್ಲಿ ಎಲ್ಲರ ಫೇವ್ರೇಟ್ ಅಂದರೆ ರೊಟ್ಟಿ ಮತ್ತು ಕಡಲೆ ಬೀಜದ ಚಟ್ನಿ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಗೋಧಿ ಹಸಿಟ್ಟು, ಹಾಗೆಯೇ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ನಾನಿಲ್ಲಿ ತಗೊಂಡಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊಂಡು ಹಾಗೆಯೇ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನಾನಿಲ್ಲಿ ಗಟ್ಟಿಯಾಗಿ ಕಲಿಸ್ಕೊಳ್ತೀನಿ. ಒಂದೇ ಸತಿ ನೀರು ಹಾಕ್ಬಿಟ್ಟು ಕಲಿಸ್ಕೊಂಡ್ರೆ ಗಂಟು ಗಂಟಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾನು ಈ ಥರ ಕನ್ಸಿಸ್ಟೆನ್ಸಿಗೆ ಬರಬೇಕು ರೊಟ್ಟಿಗೆ. ನೋಡಿ, ನಾನು ಬಳಿಯುವ ರೊಟ್ಟಿನ ಮಾಡ್ಕೊಳ್ತೀನಿ. ಈ ಥರ ಕನ್ಸಿಸ್ಟೆನ್ಸಿಲಿ ಕಲಸಿ ಇಟ್ಕೊಂಡಿದ್ದೀನಿ. ಹಾಗೆ ಕಡಲೆ ಬೀಜ ಚಟ್ನಿ ಮಾಡೋಣ ಅಂದ್ಬಿಟ್ಟು ನಾನಿಲ್ಲಿ ತೆಂಗಿನಕಾಯಿನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಒಂದು ಕಪ್ ಆಗೋಷ್ಟು ತೆಂಗಿನಕಾಯಿ, ಹಾಗೆಯೇ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ, ಹಾಗೆಯೇ ಒಂದು ಆರರಿಂದ ಏಳು ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕಡಲೆ ಬೀಜನ ಹುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಚಟ್ನಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಕಡಲೆ ಮತ್ತು ತೆಂಗಿನಕಾಯಿ ಸೇರಿಸ್ಕೊಳ್ಳೋದ್ಕಿಂತ ಕಡಲೆ ಬೀಜನ ಹುರಿದು ನಾವು ಸೇರಿಸ್ಕೊಂಡು ಚಟ್ನಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ಸ್ವಲ್ಪ ಹುಣಸೆಹಣ್ಣು, ಹಾಗೆಯೇ ಉಪ್ಪು ಮತ್ತು ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗೆಲ್ಲ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ ಮಿಕ್ಸಿಲಿ. ಹಾಗೆಯೇ ಚಟ್ನಿಗೆ ಒಗ್ಗರಣೆನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡು ಎಣ್ಣೆ ಎಲ್ಲ ಚೆನ್ನಾಗಿ ಕಾದ ನಂತರ ಸಾಸಿವೆ ಹಾಗೆಯೇ ಜೀರಿಗೆನ ಸೇರಿಸ್ಕೊಂಡು ಸ್ವಲ್ಪ ಚಿಟಪಟ ಆದಮೇಲೆ ಹಾಗೆಯೇ ಕರಿಬೇವನ್ನ ಸೇರಿಸ್ಕೊಂಡು ನಾನಿಲ್ಲಿ ಒಗ್ಗರಣೆನ ಕೊಟ್ಕೊಳ್ತಾ ಇದ್ದೀನಿ. ಚಟ್ನಿಗಂತೂ ಒಗ್ಗರಣೆ ಹಾಕ್ಕೊಂಡಾದ್ಮೇಲೆ ಅದರ ಸ್ಮೆಲ್ಲು ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದು ಜಾಸ್ತಿ ಹೊತ್ತು ಕೂಡ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ ಚಟ್ನಿಗೆ ಒಗ್ಗರಣೆ ಹಾಕೊಳ್ಳೋದ್ರಿಂದ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಬೇಕು ಅಂದರೆ ನಾವು ಕಡಲೆಬೇಳೆನೂ ಕೂಡ ಸೇರಿಸ್ಕೊಳ್ಬೋದು, ನಾನು ಸೇರಿಸ್ಕೊಂಡಿಲ್ಲ ಇಲ್ಲಿ. ರೊಟ್ಟಿಗಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗೆ ನಾನಿಲ್ಲಿ ರೊಟ್ಟಿನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಂಚನ್ನೇ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಚಿಮ್ಸ್ಬಿಟ್ಟು ನೋಡಿ ಈ ರೀತಿ ನಾನು ಅಕ್ಕಿ ರೊಟ್ಟಿನ ಬಳಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜನಕ್ಕೆ ರೊಟ್ಟಿ ಬಳಿಯೋದು ಅಂದರೆ ಇಷ್ಟ, ಸ್ವಲ್ಪ ಜನ ಎಲ್ಲ ಕೈಯೆಲ್ಲ ಸುಟ್ಬಿಡ್ತದೆ ಅಂತ ಹೆದ್ರುಕೊಳ್ತಾರೆ. ಏನಿಲ್ಲ, ಸ್ವಲ್ಪ ಸ್ವಲ್ಪ ನೀರನ್ನು ನಾವು ಕೈಗೆ ಹಚ್ಕೊಂಡು ಈ ಥರ ನಾವು ರೊಟ್ಟಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಬಳ್ದು ಮಾಡೋ ಅಂಥ ರೊಟ್ಟಿ ಅಂತೂ ತುಂಬಾ ರುಚಿಯಾಗಿರುತ್ತೆ. ರೊಟ್ಟಿನ ಬಳ್ದಾದ್ಮೇಲೆ ಒಂದು ಪ್ಲೇಟನ್ನು ನಾನಿಲ್ಲಿ ಕ್ಲೋಸ್ ಮಾಡಿರ್ತೀನಿ. ಪ್ಲೇಟ್ನ ಸ್ವಲ್ಪ ಹೊತ್ತಾದಮೇಲೆ ಓಪನ್ ಮಾಡಿ ಈ ರೀತಿ ನಾನು ರೊಟ್ಟಿ ದೆಬ್ಬೇಲಿ ನಾನಿಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ನೋಡಿ ಎತ್ಕೊಳ್ತಾ ಇರೋದು ನೋಡಿ ಎಷ್ಟು ಚೆನ್ನಾಗಿ ಸೈಡಲ್ಲೆಲ್ಲ ಬರ್ತಿದೆ ಅಂತ. ನೋಡಿ ಒಂದು ಚೂರು ಕೂಡ ಕಿತ್ತೋಗೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ. ಸ್ವಲ್ಪ ಜನ ಎಲ್ಲ ಏನು ಮಾಡ್ತಾರೆ ಅಂದರೆ ಅಕ್ಕಿ ರಾಗಿ ಹಸಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಳ್ತಾರೆ. ನಾನು ಇದಕ್ಕೆ ಸ್ವಲ್ಪ ರವೆನೂ ಕೂಡ ಹಾಕ್ಕೊಂಡಿದ್ದೀನಿ, ಹೇಳೋದು ಮರ್ತುಬಿಟ್ಟೆ. ಈ ರೀತಿ ನಾನು ಇಲ್ಲಿ ರೊಟ್ಟಿನ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನಾನು ಜಾಸ್ತಿ ನೈಟ್ ಟೈಮಲ್ಲೇ ರೊಟ್ಟಿನ ಮಾಡ್ಕೊಳ್ತೀನಿ. ಈಗ ನಮ್ಮ ಹಸ್ಬೆಂಡಿಗೆ ನಾನಿಲ್ಲಿ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಕ್ಕಳು ಆಲ್ರೆಡಿ ಎಲ್ಲ ತಿಂದಿದ್ರು. ನನ್ನ ಮಕ್ಕಳಿಗಂತೂ ನಾನು ಏಳುವರೆಯಿಂದ ಎಂಟು ಗಂಟೆ ಅಷ್ಟೊತ್ತಿಗೆ ಊಟನ ತಿನ್ನಿಸ್ಬಿಡ್ತೀನಿ.
ಇರೋದು ಫಸ್ಟ್ ಒಂದು ಒಳಗಡೆ ಬರ್ತಿದ್ದ ಹಾಗೆ ಒಂದು ಟ್ರಿಗರ್ ಪಾಯಿಂಟ್ ನೀವು ಮಾಡಿದ್ರ?
ಬಂಗಾರಿ, I love you.
ಮಾಡಿದ್ರಿ.
ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Love you all.